ನಿನ್ನ ಕೈಯಾಗ ಮಣ್ಣಾಗಿ ಹೋಗ್ಯಾರ.
ಲಂಗೋಟಿ ಹರ್ಕೊಂಡ, ಇದ್ದದೊಂದ ಚಡ್ಡಿ ಹರ್ಕೊಂಡ.
ಜಡಿ ಒಳಗ ಗಂಗಾನ ಇಟ್ಕೋಬೇಕಾದ್ರ ಏನ್ ಕಾರಣಕ್ಕೆ ಇಟ್ಕೊಂಡ ನಿಮ್ ಪರಮಾತ್ಮ?
ಏನ್ ಕಾರಣಕ್ಕಾಗಿ ಇಟ್ಕೊಂಡ್ ನಾನು? ಎಷ್ಟನೇ ಜಡಿ ಒಳಗ್ ಇಟ್ಕೊಂಡ?
ಇಟ್ಕೊಂಡಾನು, ಹೌದಿಲ್ಲ?
ಹೌದ್. ಹೌದ್ರಲ್ಲೇ.
ಒಟ್ಟ ಚಡ್ಡಿ ಹರ್ಕೊಂಡ, ಇದ್ದದೊಂದು ಲಂಗುಟಿ ಹರ್ಕೊಂಡ.
ಹೌದ್. ಆಹಾ.
ಯಾಕಂದ್ರ ನಿಮ್ ಪರಮಾತ್ಮ ಪಾರ್ವತಿ ಕೈಯಾಗ ಎಲ್ಲಾ ಸೋತ್ ಹೋಗ್ಯಾನ, ಹೌದಿಲ್ಲ?
ಎಲ್ಲಾ ಸೋತ್ ಹೋಗ್ಯಾನ. ಎಲ್ಲಾ ಸೋತ್ ಹೋಗ್ಯಾನ ಅಂದ್ರ ಏನೇನ್ ಸೋತ್ ಹೋಗ್ಯಾನವ?
ಕೈಯಾಗಿನ ಬುಡಬುಡಕಿ ಸೋತಾನ, ಶಂಕ ಸೋತಾನ, ಹೌದಿಲ್ಲ?
ಬುಡಬುಡಕಿ ಸೋತಾನ, ಶಂಕ ಸೋತಾನ. ಹಾ ಹೇ.
ಮತ್ತೇನ ಕಿರ್ಸುಲ, ಹೌದಿಲ್ಲ?
ಮತ್ತೆ ನೀವ ತಿರುಸುಲು ಸೋತಾನ. ಹೌದು.
ಅದ ಮುಕ್ಕಳು ಒಳಗ ಹಾಕಿದಂತ ಕೈಪಾ ಸೋತಾನ.
ಕೈಪ ಕೈಪ ಅಂದ್ರ ಗೊತ್ತಾಗಂಗಿಲ್ವ?
ಹಾ, ಲಂಗೋಟಿ, ಹೌದಿಲ್ಲ?
ಲಂಗೋಟಿ ಸೋತಾನ. ಹೌದು.
ಮತ್ತ ಅರ್ಧ ಶರೀರ ಸೋತಾನ,
ಅರ್ಧ ಶರೀರ ಸೋತಾನ.
ಹೌದಿಲ್ಲ?
ಹೌದು.
ಇವನ್ನೆಲ್ಲ ಸೋತ್ ಏನ್ ಮಾಡ್ಯಾನೋ?
ಏನ್ ಮಾಡ್ಯ ನೀವ?
ಇವನ ಮುಕ್ಕಳಿ ಒಳಗ ಅರ್ಧ ಲಂಗೋಟಿ ಉಳ್ದೈತಿ, ಹೌದಿಲ್ಲ?
ಉಳ್ದೈತಿ. ಹೌದು.
ಆ ಉಳ್ದ ಲಂಗೋಟಿ ಎಷ್ಟ್ ಉದ್ದ ಐತಿ, ಎಷ್ಟ್ ಅಗಲ ಐತಿ,
ಎಷ್ಟ್ ಉದ್ದ ಐತಿ, ಎಷ್ಟ್ ಅಗಲ ಐತಿ.
ಮುಂದಿನ ಪಾಳ್ಯಕ್
ದರ್ಶ ಹೇಳಿದಿ ಪಾಡಾತನಿ.
ಹೇಳ್ಲಿಕ್ಕಂದ್ರ
ಹೇಳಿಕಂದ್ರ ಆಗ್ಲೇ ಹೇಳೋಗಿನಿ.
ಹಾ ಹಾ ಮುಕ್ಕಳಿ ಪಾವ
ನಿನ್ನ ಗ್ಯಾಟಿ ಗ್ಯಾವ ಮುಕ್ಕಳಿ ಪಾವು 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 ಪಾವು.
ನಮಗ್ ಹೇಳ್ತಾರ ಅವ್ರ,
ಮತ್ತ ಹೊಳಿ ಮ್ಯಾಗ ಡೌನ್ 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 ಡೌನ್.
ಅವ್ರ ನಮಗ್ ಹೇಳ್ತಾರ ನಿಮ್ದು ಡೌನ್ ಡೌನ್ ಅಂತೇಳಿ.
ಏನತ್ತ? ಹಾ
ನೀವು ಇನ್ನೊಂದ್ ನಾಲ್ಕು ಮಂದಿ ಬರ್ರಿ ಪಿಚಡಿ ಮಕ್ಕಳ್ರಿ.
ಹಾ ಹಾಯ್.
ಈ ಬಿಸನಾಳ ಹೆಣ್ಣು ಮಕ್ಕಳು ಯಾರಿಗೆ ಡೌನ್ ಡೌನ್ ಅವ್ರ ಅಲ್ಲಿ ಇವ್ರು, ಹೌದಿಲ್ಲ?
ಒಟ್ಟ ಅಣ್ಣವ್ರ ಅಲ್ಲ. ಹೌದು.
ಇನ್ನ ನಾಲ್ಕು ಮಕ್ಕಳನ್ನ ತಗೊಂಡ್ ಬರ್ರಿ ನಿಮ್ ಬಾಡಿಗೆನು.
ಒಟ್ಟ ಬಿಡಂಗಿಲ್ಲ.
ನೀವು ನಾಲ್ಕು ಮಂದಿ ಅಲ್ಲಿ ಇನ್ನೊಂದ್ ನಾಲ್ಕು ಮಂದಿನ ತಗೊಂಡ್ ಬರ್ರಿ,
ಹಾ, ಫುಲ್ ಪವರ್ನ ಐತ್ ನಮ್ಮವ್ವ.
ಫುಲ್ ಪವರ್, ಹೌದಿಲ್ಲ?
ಹಡದಿಟ್ಟೇನಲ್ಲ ಅಟ್ ಮಂದಿನ. ಹತ್.
ಇವು ಸಾಟ ಅಲ್ರು ಪಿಚಡಿ ಮಕ್ಕಳ ಲೈಲನ್ ಗಾಡಿ ಪಾಠ ಇದ್ದಂಗ,
ಕಟ್ಟಿನಿ ಬಿಡ್ಬೇಡ ಸೈಲ್.
ಹೌದಿಲ್ಲ?
ಹತ್.
ಈ ಯಾರಿಗೆ ಅಂಜು ಮಕ್ಕಳನ್ನ ಅಲ್ಲ, ಹೌದಿಲ್ಲ?
ಅಲ್ಲ ಅಲ್ಲ. ಹೌದು.
ಒಟ್ಟ ಎಟ್ಟು ಉದ್ದ ಉಳ್ದೈತಿ, ಎಟ್ಟ ಅಗಲ್ ಉಳ್ದೈತಿ ಅನ್ನೋದು ಹೇಳ್ತಾರ ಶಾನ್ಯಾರದಾರ.
ಹತ್. ಹೇಳ್ತಾರೆ ವಶಾನ ಯಾರ್ದಾರ. ಹಾ ಹಾ.
ಅವರು ಕೆಲವು ವಿಷಯಗಳು ಕೇಳ್ಯಾರ.
ಕೇಳಗ್ಯಾರ.
ಈಗ ಎಲ್ಲಾರು ಏನ್ ಮಾಡ್ತೀವಿ?
ಏನ್ ಮಾಡ್ತೀವಿ?
ತಂಡಿ ಎತ್ತನ ಬೆಂಕಿ ಕಾಸ್ಕೋತೀವ,
ಹಾ, ಬೆಂಕಿ ಕಾಸ್ಕೋತೀವಿ, ತಂಡಿ ಬಿಡಿಸ್ಕೋತೀವಿ.
ತಂಡಿ ಬಿಡಿಸ್ಕೋತೀವ, ಹೌದಿಲ್ಲ?
ಹೌದು. ಬೆಂಕಿನ ಎಲ್ಲಿ ಕಾಸ್ಕೊಂಡೈತೆ ಅಂತ ಕೇಳ್ತಾರ ಅವ್ರ.
ಬೆಂಕಿ ತಂಡಿ ಎತ್ತಿ ಅಂದ್ರ ಹೋಗಿ ಎಲ್ಲಿ ಕಾಸ್ಕೊಂಡೈತಿ ಅಂತ ಕೇಳಾಕತ್ಯಾರ.
ಕೇಳ್ತಾರೆವ.
ಎಲ್ಲಿ ಕಾಸ್ಕೊಂಡೈತಿ ತಂಗಿ?
ಸಾಂಬಾರ್ನ ಕುಲಿಮ್ಯಾಗ
ಬೆಂಕಿ ಎಲ್ಲಿ ಕಾಸ್ಕೊಂಡೈತಿ?
ಅಲ್ಲಿ ಕಾಸ್ಕೊಂಡೈತಿ ನಿನ್ನ ವಿಷಯ ಡೀಲ್.
ಕೊಲ್ಲ,
ಒಟ್ಟ ರೋಕ ಬೈ ಟೋಕ.
ಹೌದಿಲ್ಲ?
ಹತ್.
ಭೂಮಿ ಕಡೆಗೆ ಎಲ್ಲಿ ಕೂತೈತಿ ಅಂತ ಕೇಳ್ಯಾರ.
ಹೌದು.
ಎಲ್ಲಿ ಕೂತೈತಿ?
ಕುಂಬಾರನ ಅವಿಗೆ ಒಳಗ ಕಡಿಗೆ ಕೂತೈತಿ.
ಭೂಮಿ ಕಡೆಗೆ ಕೂತೈತಿ. ಇನ್ನೊಂದು ಕೇಳ್ತಾರ, ಐದು ವರ್ಷದ ಒಳಗೆ ಎದ್ದ, ನೂರು ವರ್ಷದ ಮಗನ ಹಡದ, ಹೊರ ಹೊಡಕ್ ಬೇಡ್ರಿ.
ಕೇಳ್ತಾರೆವ. ಹತ್ತು ವರ್ಷ ಹುಡುಗಿ ಬೇಡ್ಯಾನ ವಿಚಿತ್ರ ಆತ್ರಿ ಊರಾಗ.
ಇಲ್ಲ ಇಲ್ಲ, ಅವ್ರ ಇಲ್ಲಿ ಸನೇದಾಗ ಪಡಿಕೆ ಆಗತ್ತಾರ ಅವ್ರ
ಹಾ, ಯಾಕ ನಿಮ್ ಪಡಿಕಿಲ್ಲ?
ಅನ್ನೋದು ಮಾತಾಡ್ದೊಂದು ಮತ್ತ ಇಲ್ಲಿ ಮಾತಾಡ್ದೊಂದು ಹೇಳುದೊಂದು ಆಗಿರ್ಬಾರ್ದು, ಹೌದಿಲ್ಲ?
ಆಗಿರಬಾರದ ನಿಂಬ್ಯ. ಹೌದು.
ಒಟ್ಟ ನೀವ್ ಏನ್ ಹೇರಿ ಜೋತ್ರ ಸನೇಕ ಬರಬ್ಯಾಡ್ರಿ.
ಒಟ್ಟ ಜೋತ್ರ ಸನೇಕ ನೀವು ಬರಿಬ್ಯಾರಿ, ಸೀರೆ ಸನೇಕ ನಾವು ಬರುದಿಲ್ಲ ಅಂದಾರ ಅವ್ರ.
ಹಂಗ ಏನ್ರ ಇದ್ರ ಹುಟ್ಟಿಸ್ಕೊಂಡ್ ಬರತ್ತ ನಮಗ್ ಹೇಳಿರಿ.
ಹೇಳಗ್ಯಾರ.
ಇಲ್ಲಿ ಮತ್ತೆ ಪಡಿಕ್ಯಾಗ ಹುಡ್ಕ್ಯಾಡಾಕ ಬಂದಿರಿ.
ಮತ್ತೆ ಕಾಲಿ ಬಂದಿ ಡೊಗ್ಗಿದಿ ಪಡಕಿ ಒಳಗ.
ಪಡಿ ಪಡಿಕೆ ಬಿಟ್ರೆ ಇವ್ರಿಗೆ ಗತಿ ಇಲ್ಲ.
ಹಾ, ಪಡಕಿ ಬಿಟ್ರ ಗತಿ ಇಲ್ಲ, ಡಕ್ಕಸುವಾಕ
ಒಟ್ಟ ಪಡಿಕೆ ಅಂದ್ರ ತಪ್ತಿದಿ.
ತಿಳಿದಿ.
ಈ ಶರೀರಕ್ಕೆ ಐದು ಏನ ಏಳು ತರಪಿನ ಪಡಿಕೆ ಐತಿ.
ಚ ಹೌದು.
ಹೌದಿಲ್ಲ?
ಹೌದ್ರಲ್ಲೇ.
ಇದಕ್ಕ ಒಂದು ಪಡಿಕೆ ಅಂದಾರ.
ಪಡಿಕೆಂದಾರ.
ಇದ್ರೊಳಗ ನೀ ಇಸೆ ಕೇಳಿ.
ಕೇಳೋಗ್ಯಾರ.
ಈ ಶರೀರದಾಗನ.
ಹಾ ಹಾ.
ಹೌದಿಲ್ಲ?
ಹೌದು.
ಐದು ವರ್ಷದ ಹುಡುಗ ಅಂದ್ರ ಯಾರ?
ಯಾರ್ಯವ?
ಈ ಪಂಚತತ್ವ ಕೂಡಿದ ಮ್ಯಾಗ ಇದೊಂದು ಶರೀರ ತಯಾರಾಗೈತಿ.
ಶರೀರ ತಯಾರಾಗೈತಿ.
ಹೌದಿಲ್ಲ?
ಹೌದು.
ಹತ್ತು ವರ್ಷದ ಹುಡುಗ ಹುಡುಗಿ ಅಂದ್ರ ಯಾವ್ದ?
ಯಾವ್ದ?
ಈ ಶರೀರದಾಗ ಹತ್ತು ನರಗಳು ಅದಾವ.
ಹಾ ಹಾ. ಹೌದು.
ದಸ ಇಂದ್ರಿ ಮತ್ತೆ ಕರ್ಮೇಂದ್ರಿ.
ಹಾ ಹಾ. ಕರ್ಮಿಂದ್ರಿ.
ಹತ್ತು ವರ್ಷದ ಹುಡುಗಿ.
ಹತ್ತು ವರ್ಷದ ಹುಡುಗಿ.
ಹೌದಿಲ್ಲ?
ಹೌದು.
ನೂರು ವರ್ಷದ ಮಗನ ಹಡ್ದಾನ ಅಂತ ಕೇಳ್ಯಾರ.
ಕೇಳೋಗ್ಯಾರ.
ನೂರು ವರ್ಷದ ಮಗ ಅಂದ್ರ ಯಾರ?
ಯಾರ್ಯವ?
ಯಾರ ಗೊತ್ತಿಲ್ಲನ?
ಹಾ ಹಾ.
ಈ ಶರೀರಕ್ಕ ನೂರು ವರ್ಷದ ಆಯುಷ್ಯ ಐತಿ.
ಈ ಶರೀರ ಆಯುಷ್ ಐತಿ.
ಹೌದಿಲ್ಲ?
ಹೌದು.
ಇದ ಒಂದು ನೀವು ಕೇಳಿದಂತ ಕುಲ್ಲ.
ಸವಾಲ. ಒಟ್ಟ ಕುಲ್ಲ.
ಅಲ್ಲ ಅಂದಿ ನಿಂದ ಏನೈತಿ ಮುಂದಿನ ಪಾಳ್ಯಕ್ಕೆ ಪೂತ್
ತಗೊಂಡ್ ಬಾರೇ ದ್ರಾಕ್ಷ.
ಹೌದಿಲ್ಲ?
ಹೌದು.
ಇನ್ನೊಂದು ವಿಷಯ ಕೇಳ್ಯಾರ.
ಕೇಳೋಗ್ಯಾರ.
ತಂದಿ ಲಗ್ನ ಮಗ ಮಾಡ್ಯಾನ, ಮರಿ ಮಗ ಕಾಡ್ತಿದ್ದ.
ಮೊಮ್ಮಗ ನಿಂತ ನೋಡ್ತಿದ್ದ. ಹಣಿಕೆ ಹಾಕಿ ಕಿಂಡ್ಯಾಗ.
ಆ ಬ್ಯಾಂಗ್ ಬತ್ತ ನಿಮ್ಮ
ಹ್ಮ್
ಇವ್ರು ಆಯ್ಕೊಂಡ್ಯಾಗ ಅಟ್ಟ ಹೋಗೈತೆ ತಿಳ್ದಾರ ಇವ್ರು.
ಹಾ, ಆಯಿ ಕುಂಡ್ಯಾಗ ಅಟ್ಟ ಹಬ್ಬ, ಅಜ್ಜನ ಕುಂಡ್ಯಾಗ ಹಬ್ಬನ ಇಲ್ಲ.
ಹೌದಿಲ್ಲ? ತಂದಿ ಲಗ್ನ ಮಗ ಯಾರು ಮಾಡ್ಯಾರು?
ಯಾರ್ ಮಾಡ್ಯಾರವ?
ಭೀಷ್ಮಾಚಾರಿ ಮಾಡ್ಯಾನ.
ಭೀಷ್ಮಾಚಾರಿ ಮಾಡ್ಯಾರ.
ಹಾಬ್ ಯಾವಾಗ ಬಂದೈತಿ?
ಯಾವಾಗ ಬಂದೈತಿ?
ಹಾ.
ಇವ್ ಸತ್ತ ಮೂರ್ ದಿವ್ಸಕ್ಕ ಒಂದೊಂದ್ ದೊಡ್ಡದೊಂದು ಫೋಟೋ ಮಾಡಿ ಅದಕ್ಕೊಂದ್ ದೊಡ್ಡದ ಹೂವಿನ ಮಾಲೆ ಹಾಕಿ ಅದ್ರ ಮುಂದೆ ಇವ್ ತಿನ್ನು ಅಂತ ನಾಡಾ ತರ ಹಾರ ಇಟ್ಟ ಇಟ್ಟು ಬೆಂಕಿ ಇಡ್ತಾರ ಮುಂದ್ ಮತ್ತ.
ಹಾ. ಮಾಡಿ. ಹಾಕಿ. ಎಟ್ಟ ಕೆಂಡ ಎಟ್ಟ
ಹಾ, ಕೆಂಡ ಇಟ್ಟ ಮೊಮ್ಮಕ್ಳು ಮಕ್ಳು ಮರಿಮಕ್ಳು ಗಿರಿಮಕ್ಳು ಮಂದಿ ಬಂದು ಬಳಗ ಎಲ್ಲಾ ಸೇರಿ ಹಾಕ್ತಾರ ನೋಡುವ.
ಹಾ. ಹೋದ ಅವಾಗ ಹಬ್ಬ ಬಂದ್ ಹೋಗೈತಿ.
ಹಾ, ಇದಪ್ಪ ಹಬ್ಬ. ಇಲ್ಲಿ ಆಯಿಗೆ ಬಂದೈತಿ.
ಇದ ಮುತ್ಯಾಗ ಪಾಲಾಗೈತಿ.
ಹಾ, ಯಾಕ ಮುಚ್ಚಿಟ್ಟ ಹೆಗ್ಣ ಬಡಿಬ್ಯಾಡ್ರಿ.
ಹಾ.
ಮುಚ್ಚಿಟ್ಟ ಹೆಗ್ಣ ಬಡದ್ರ ಅದನ್ನ ಮತ್ ಬಿಸಿನಾಳದವ್ರ ಬಿಡಂಗಿಲ್ಲ, ಮತ್ತ ಒಂದ್ ಕಡೆ ತೆಗ್ಯಾರ ನಾವ.
ಅಟ್ಕೆದ್ರಿ ಬಿಡಂಗಿಲ್ಲ.
ಹಾ, ಈ ಕಾಂಕ್ರೀಟ್ ಹಾಕಿ ಹೋಗ್ಯಾರ ಅಂದ್ರೆ ಇಲ್ಲಿ ಬಡ್ಡ್ಯಾಗ ಹೆಗ್ಣ ಇರುದರಿ, ಅದ ಮತ್ತ ಒಂದ್ ಕಡೆ ಪಾಸ್ ಆಗೋದಾಗ ಅಲ್ಲಿ ಆಗಿರ್ತೈತಿ ಅಲ್ಲಿ.
ಹೌದಲ್ಲ? ಬಿಡಂಗಿಲ್ಲ ನಿಮ್ಮ.
ನಾವ್ ಹಿಂಗ.
ಹೌದಲ್ಲ?
ಹೌದು.
ಇನ್ನ ವಿಷಯಗಳು ಬಾಳ ಕೇಳ್ಯಾರ.
ಕೇಳೋಗ್ಯಾರ.
ಚುಟ್ಕ ಚುಟ್ಕ.